ಲೇ ನಾಗ್ಯಾ! ನಿನ್ನ ಕರ್ಮದ ಅಧ್ಯಾಯ ನಾನು ಸಮಾಪ್ತಿ ಮಾಡುವೆ. ಏ ನಾಗ್ಯಾ! ನನ್ನ ಅಕ್ಕನ ಶೀಲ ಹಾಳು ಮಾಡಿ, ನನ್ನ ಅಕ್ಕ ಬದುಕಿದರೆ ಸತ್ಯ ಬಯಲಿಗೆ ಬರುತ್ತದೆ ಎಂದು ಕೊಲೆ ಮಾಡಿ, ಈ ನನ್ನ ಹಣೆಗೆ ಕೊಲೆಯ ಪಟ್ಟವನ್ನು ಕಟ್ಟಿ ಜೈಲಿಗೆ ಕಳಿಸಿ ರಾಜ ರೋಷವಾಗಿ ಮೆರೆಯುತ್ತಿರುವ ನಾಮರ್ಥ ನನ್ನ ಮಗನೇ. ಏಯ್! ನಿನ್ನ ಮರಣ ನನ್ನ ಕೈಯಲ್ಲಿ.
ಏ ಗರುಡ, ಆ ವೆಂಕಪ್ಪ ನಾಯಕನ ವಿಷಯ ನಾನು ಮುಂದೆ ಯಾಕೆ ಬಗಳ್ತಾ ಇದ್ದೀರಾ? ಯಾರಲ್ಲ ನೀವು? ನಾನು ಮನೆಗೆ ಯಾಕೆ ಬಂದಿರಲ್ಲ ಮಕ್ಕಳೇ? ಏಯ್ ಮರಳ, ಏಯ್ ಹೋಗಲ್ಲ, ಏಯ್.
ಹೊರಟು ಹೋಗಲು ಬಂದಿಲ್ಲವೋ? ನನ್ನಕ್ಕನ ಪ್ರಾಣ ಬಲಿ ತೆಗೆದುಕೊಂಡು ಕೊಬ್ಬೇರಿದ ನಿನ್ನನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕಲು ಬಂದಿದ್ದೇನೆ. ಲೇ ನಾಗ! ನೆನೆಸಿಕೋ ನಿನ್ನ ಮನೆ ದೇವರು.
ಏ ಮಕ್ಕಳ, ಏಯ್ ಏಯ್ ಚಾಟ್ರಿ ಏಯ್ ಮಕ್ಕಳೇ, ಏಯ್ ಬೇಡಲೆ. ಏಯ್ ಮಕ್ಕಳೇ, ಎಷ್ಟು ಬೇಕು ರೊಕ್ಕ? ದುಡ್ಡು ಎಷ್ಟು? ದುಡ್ಡು ಎಷ್ಟು ಬೇಕು?
ಲೇ ನಾಗ್ಯ.
ಏಯ್ ಇಲ್ಲ ನೋಡು ಮಕ್ಕಳೇ, ಅರ್ಧ ಆಸ್ತಿ ಬಡ್ದು ಕೊಡ್ತೀನಿ ಮಕ್ಕಳೇ. ಬೇಡ.
ಲೇ.
ಏಯ್ ನಾಗ ಜನಕ್ಕೆ ಬೇಡ್ರಿಲ್ಲ ಮಕ್ಕಳೇ. ಏಯ್ ನಡ್ರಿಲ್ಲ ಸುಮ್ಮನೆ.
ಲೇ ನಾಗ,
ಏಯ್ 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 ದೂರ.
ಇನ್ನೂ ನಿನ್ನ ಸೊಕ್ಕು ಅಡಗಿಲ್ಲವೇನ ಮಗನೇ?
ಏಯ್ ಮಕ್ಕಳೇ.
ಏಯ್, ಇದು ನನ್ನ ಅಕ್ಕನ ಶೀಲ ಹಾಳು ಮಾಡಿದ್ದಕ್ಕಾಗಿ. ಏಯ್!
ಏ ನಾಗ್ಯ, ಈ ಸಮಾಜದಲ್ಲಿ ಎಷ್ಟೋ ಹೆಣ್ಣು ಮಕ್ಕಳನ್ನು ಶೀಲ ಹಾಳು ಮಾಡಿದ ಯಾವ ಮಾಡ್ತಾನೆ ನನ್ನ ಮಗನೇ?
ಏಯ್ ಏಯ್ ಗರುಡ, ಏಯ್ ನನ್ನ ಮಾತು ಕೇಳು. ಏಯ್ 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 ಬಿಡಲಿ. ಏಯ್ ಏಯ್ ಮಗಳೇ ತಲೆ.
ಅಣ್ಣ, ಈಗ ಈ ನಾಗನ ಒಂದು ಕೈಯನ್ನು ಕತ್ತರಿಸು ಅಣ್ಣ. ಏ ನಾಗ್ಯ, ಏ ಗರುಡ, ನನ್ನ ಅಕ್ಕನ ಶೀಲ ಹಾಳು ಮಾಡಿದಕ್ಕೆ ಅವನು ಇನ್ನೊಂದು ಕಾಲು ಕತ್ತರಿಸು ಅಣ್ಣ.
ಬಿಡಲಿಲ್ಲ ಮಕ್ಕಳೇ.
ಲೇ ನಾಗ, ಇದು ನನ್ನನ್ನು ಜೈಲಿಗೆ ಕಳಿಸುವಂತೆ ಮಾಡಿದ್ದಕ್ಕಾಗಿ ಅನುಭವಿಸಲ.
ಏ ಗರುಡ ಮಕ್ಕಳೇ, ಏ ಮಕ್ಕಳೇ, ಮಕ್ಕಳೇ, ಕೈ ಅದಾವಲ್ಲ ಮಕ್ಕಳೇ ಇನ್ನ.
ನಾಗ, ಇದು ಪರ ಸ್ತ್ರೀಯರ ಮಾನಭಂಗ ಮಾಡಿದ್ದಕ್ಕಾಗಿ.
ಇದು ನನ್ನ ಅಕ್ಕನ ಶೀಲ ಹಾಳು ಮಾಡಿ ಅವಳನ್ನು ಕೊಲೆ ಕೊಯ್ದಕ್ಕೆ ಅಣ್ಣ ಕತ್ತರಿಸು ನನ್ನ ಎಡಗೈಯನ್ನು. ಎಲೇ ನಾ ಮಾಡ್ತೀನಿ ನನ್ನ ಮಗನೇ.
ಗಜೇಂದ್ರ,
ಹೇಳು ಅಣ್ಣ.
ಕೊನೆಯದಾಗಿ ಇವನ ರುಂಡವನ್ನು ಕತ್ತರಿಸಿ ಹಾಕಿ ಇವನ ಅಧ್ಯಾಯಕ್ಕೆ ಕೊನೆ ಹಾಡ್ತೀನಿ. ಲೇ ನಾಗ,
ಹಾಕಣ್ಣ ಬೇಗ. ಏ ನಾಗ್ಯ,
ಮುಗಿತಲೇ ಮಗನ ನಿನ್ನ.
ಅಣ್ಣ, ಇವಳ ಶಿರಚ್ಛೇದನ ಮಾಡು.
ಈ ಸಮಾಜದಲ್ಲಿ
ಮಾಡಬಾರದು ತಪ್ಪನ್ನ ಮಾಡಿದ್ದೇನೆ ಅಪ್ಪ, ನನ್ನನ್ನು ಬಿಟ್ಟು ಬಿಡ್ರಿ, ಕೊಲ್ಬೇಡ್ರಿ ಮಕ್ಕಳೇ, ಬಿಡ್ಬೇಡ್ರಿ, ಏ ಬಿಡ್ರಿ ಮಕ್ಕಳೇ.
ಎಲ್ಲಿ ಮರೆಮಾಚಿಕೊಂಡಿರುವೋ ಬಂಡ ಬಡ್ಡಿ ಮಗನೇ, ನಿನ್ನನ್ನು ಈ ಭೂಮಿಯಿಂದ ಇವನನ್ನು ಮೇಲೆ ಕಳಿಸುವೆ. ಅಣ್ಣ, ಎಳೆದುಕೊಂಡು ಬಾ ಶಕ್ತಿ. ಈ ನಾಗೇಂದ್ರ ಮಾಡುವ ಕುತಂತ್ರಕ್ಕೆ ಸೂತ್ರಧಾರ ನೀನು. ನಿನ್ನನ್ನು ಈ ಭೂಮಿಯಿಂದ ಇವನ ಜೊತೆ ಮೇಲೆ ಕಳಿಸುವೆ. ಅಣ್ಣ, ಕತ್ತರಿಸುವೆ ಎರಡು ಕೈಗಳನ್ನು.
ಏ ಶೆಟ್ಟಿ!
ನೀವು ಖಾಲಿ ಕೂತ್ಕೊಳ್ಳಿಯಪ್ಪ, ಏನೋ ಹೊಟ್ಟೆ ಪಾಡಿಗೆ ಮಾಡ್ಬಿಟ್ಟು ಕೆಲಸ ಮಾಡಿ. ಕ್ಷಮಿಸ್ರಪ್ಪ, ನೀವೇ ದೊಡ್ಡ ಹೊಟ್ಟೆ.
ಏ! ತಪ್ಪು ಮಾಡುವವರು ಜೊತೆಗಿರ್ಬೋದು, ತಪ್ಪು ಮಾಡುವವರಿಗೆ ಸಹಾಯ ಮಾಡುವುದು ತಪ್ಪೆಂದು ಗೊತ್ತಿಲ್ಲವಲ್ಲ ಮಗನೇ. ಈ ಸಮಾಜದಲ್ಲಿ ಯಾರಾದರೂ ಅನ್ಯಾಯ, ಅಧರ್ಮ, ಅನೀತಿ ಇಂದ ನಡೆದಿದ್ದಾದ್ರೆ ಅವರಿಗೆ ಇಂಥ ಕೇಡು ಎಂದಿಗೂ ತಪ್ಪಿದ್ದಲ್ಲ ಅಂತ ಹೇಳುತ್ತಾ, ಕೊನೆಯದಾಗಿ ನಮ್ಮಿಬ್ಬರನ್ನು ಅಣ್ಣ ತಮ್ಮಂದಿರನ್ನು ಕಲಿಸಿದ ಬಸವಲಿಂಗೇಶ್ವರನಲ್ಲಿ ಕೈ ಮುಗಿದು ಈ ಒಂದು.